ನವದುರ್ಗೆಯ ನವರಾತ್ರಿಗಳು. ನವರಾತ್ರಿಯ ಸಮಯದಲ್ಲಿ ದುರ್ಗಾ ದೇವಿಗೆ 9 ನೈವೇದ್ಯವು ಅರ್ಪಿಸುವುದರಿಂದ ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುತ್ತವೆ. ನವರಾತ್ರಿಯ 9 ದಿನಗಳಲ್ಲಿ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟಾ, ಕೂಷ್ಮಾಂಡ, ಸ್ಕಂದಮಾತಾ, ಕಾತ್ಯಾಯನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲ 3 ದಿನಗಳಲ್ಲಿ ಪಾರ್ವತಿಯ 3 ರೂಪಗಳನ್ನು ಪೂಜಿಸಲಾಗುತ್ತದೆ. ನಂತರದ 3 ದಿನಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ ಮತ್ತು ಕೊನೆಯ 3 ದಿನಗಳಲ್ಲಿ ಸರಸ್ವತಿ ದೇವಿಯ ರೂಪಗಳನ್ನು ಪೂಜಿಸಲಾಗುತ್ತದೆ. ಅದೇ ರೀತಿ ಕ್ರಮವಾಗಿ ಮೊದಲ ದಿನ ಶೈಲಪುತ್ರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೇ ದಿನ ಚಂದ್ರಘಂಟ, ನಾಲ್ಕನೇ ದಿನ ಕೂಷ್ಮಾಂಡ, ಐದನೇ ದಿನ ಸ್ಕಂದಮಾತೆ, ಆರನೇ ದಿನ ಕಾತ್ಯಾಯಿನಿ, ಕಾಳರಾತ್ರಿಯ ರೂಪದಲ್ಲಿ 9 ದೇವತೆಗಳನ್ನು ಪೂಜಿಸಲಾಗುತ್ತದೆ. ಏಳನೇ ದಿನ, ಎಂಟನೇ ದಿನ ಮಹಾಗೌರಿ ಮತ್ತು ಒಂಬತ್ತನೇ ದಿನ ಸಿದ್ಧಿದಾತ್ರಿ. ನವರಾತ್ರಿಯ 9 ದಿನಗಳ ಕಾಲ ಮಾತೃದೇವತೆಗೆ ಏನು ಅರ್ಪಿಸಬೇಕು ಎಂಬ ಕುತೂಹಲವು ಭಕ್ತನ ಮನಸ್ಸಿನಲ್ಲಿ ಇರುತ್ತದೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಪ್ರಸಾದವನ್ನು ನೀಡದೆ ಪೂಜೆ ಪೂರ್ಣಗೊಳ್ಳುವುದಿಲ್ಲ. ನವರಾತ್ರಿಯ 9 ದಿನಗಳಲ್ಲಿ 9 ದೇವತೆಗಳಿಗೆ ವಿವಿಧ ನೈವೇದ್ಯಗಳನ್ನು ಅರ್ಪಿಸುವ ವಿಧಾನವನ್ನು ಧಾರ್ಮಿಕ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ನವರಾತ್ರಿಯ ಮೊದಲ ದಿನದಂದು ಶೈಲಪುತ್ರಿ ದೇವಿ. ನವರಾತ್ರಿಯ ಮೊದಲ ದಿನದಂದು ಮಾತೆಯ ಶೈಲಪುತ್ರಿ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ. ಪರ್ವತರಾಜ್, ಶೈಲರಾಜ್ ಭಗವತಿಯನ್ನು ಶೈಲಪುತ್ರಿ ಎಂದು ಕರೆಯುತ್ತಾರೆ. ಏಕೆಂದರೆ ಅವಳು ಹಿಮಾಲಯದಲ್ಲಿ ಪಾರ್ವತಿಯ ರೂಪದಲ್ಲಿ ಜನಿಸಿದಳು. ಈ ದಿನ ದೇವಿಯನ್ನು ಷೋಡಶೋಪಚಾರದಿಂದ ಪೂಜಿಸಿದ ನಂತರ ಹಸುವಿನ ತುಪ್ಪವನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಮಾತೆಯ ಪಾದಕ್ಕೆ ಅರ್ಪಿಸಿದ ತುಪ್ಪವನ್ನು ಬ್ರಾಹ್ಮಣರಿಗೆ ಹಂಚುವುದರಿಂದ ರೋಗಗಳಿಂದ ಮುಕ್ತಿ ದೊರೆಯುತ್ತದೆ. ದೇವಿಯ ಕೃಪೆಯಿಂದ ಭಕ್ತರು ಯಾವಾಗಲೂ ಸಂಪತ್ತಿನಿಂದ ಶ್ರೀಮಂತನಾಗಿರುತ್ತಾರೆ. ಅಂದರೆ ತನ್ನ ಜೀವನದಲ್ಲಿ ಹಣ ಮತ್ತು ಇತರ ಸಂತೋಷಗಳ ಕೊರತೆಯನ್ನು ಭಕ್ತನು ಅನುಭವಿಸುವುದಿಲ್ಲ. ನವರಾತ್ರಿಯ ಎರಡನೇ ದಿನದ ಬ್ರಹ್ಮಚಾರಿಣಿ. ನವರಾತ್ರಿಯ ಎರಡನೇ ದಿನ ತಾಯಿಯ ಬ್ರಹ್ಮಚಾರಿಣಿ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ. ಏಕೆಂದರೆ ಬ್ರಹ್ಮ ಎಂದರೆ ತಪಸ್ಸು. ತಾಯಿ ಬ್ರಹ್ಮಚಾರಿಣಿ ತಪಸ್ಸು ಮಾಡುವ ದೇವತೆ, ಆದ್ದರಿಂದ ಅವಳನ್ನು ಬ್ರಹ್ಮಚಾರಿಣಿ ಎಂದು ಕರೆಯಲಾಯಿತು. ಈ ದಿನ ದೇವಿಯನ್ನು ಷೋಡಶೋಪಚಾರದಿಂದ ಪೂಜಿಸಿದ ನಂತರ ದೇವಿಗೆ ಸಕ್ಕರೆಯನ್ನು ನೈವೇದ್ಯ ಮಾಡಿ ದಾನ ಮಾಡಬೇಕು. ಸಕ್ಕರೆಯನ್ನು ನೀಡುವ ಮೂಲಕ ಒಬ್ಬ ವ್ಯಕ್ತಿಯು ಹೆಚ್ಚು ಕಾಲ ಬದುಕುತ್ತಾನೆ. ದೇವಿಯ ಕೃಪೆಯಿಂದ ಒಬ್ಬ ವ್ಯಕ್ತಿಯು ಅನಂತ ಫಲಿತಾಂಶಗಳನ್ನು ಪಡೆಯುತ್ತಾನೆ. ವ್ಯಕ್ತಿಯಲ್ಲಿ ದೃಢತೆ, ತ್ಯಾಗ, ನೈತಿಕತೆ ಮತ್ತು ಸಂಯಮದಂತಹ ಉತ್ತಮ ಗುಣಗಳು ಹೆಚ್ಚುತ್ತವೆ. ನವರಾತ್ರಿಯ ಮೂರನೇ ದಿನದ ಚಂದ್ರಘಂಟ. ನವರಾತ್ರಿಯ ಮೂರನೇ ದಿನದಂದು ಮಾತೆಯ ಚಂದ್ರಘಂಟಾ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ. ಚಂದ್ರಘಂಟದ ಸ್ವಭಾವವು ಶಾಂತಿಯುತವಾಗಿದೆ ಮತ್ತು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಮರಳು ಗಡಿಯಾರದ ಆಕಾರದ ಅರ್ಧ ಚಂದ್ರನು ಚಂದ್ರಘಂಟದ ಹಣೆಯನ್ನು ಅಲಂಕರಿಸುತ್ತಾಳೆ. ಆದ್ದರಿಂದ ತಾಯಿಯನ್ನು ಚಂದ್ರಘಂಟಾದೇವಿ ಎಂದು ಕರೆಯುತ್ತಾರೆ. ಈ ದಿನ ದೇವಿಯನ್ನು ಷೋಡಶೋಪಚಾರದಿಂದ ಪೂಜಿಸಿ ನಂತರ ದೇವಿಗೆ ಹಾಲನ್ನು ಅರ್ಪಿಸಿ ದಾನ ಮಾಡಬೇಕು. ಹಾಲನ್ನು ಅರ್ಪಿಸುವುದರಿಂದ ಮನುಷ್ಯನು ದುಃಖದಿಂದ ಮುಕ್ತಿ ಹೊಂದುತ್ತಾನೆ. ದೇವಿಯ ಕೃಪೆಯಿಂದ ಒಬ್ಬ ವ್ಯಕ್ತಿಯು ಎಲ್ಲಾ ಪಾಪಗಳಿಂದ ಮುಕ್ತಿ ಹೊಂದುತ್ತಾನೆ ಮತ್ತು ಎಲ್ಲಾ ಲೌಕಿಕ ಕಾಯಿಲೆಗಳಿಂದ ಪರಿಹಾರವನ್ನು ಪಡೆಯುತ್ತಾನೆ. ಇದರ ನಂತರ ವ್ಯಕ್ತಿಯು ಆರೋಗ್ಯಕರ, ಸಂತೋಷ ಮತ್ತು ಸಮೃದ್ಧನಾಗುತ್ತಾನೆ. ವ್ಯಕ್ತಿಯ ಧೈರ್ಯ ಮತ್ತು ಆತ್ಮಸ್ಥೈರ್ಯ ಹೆಚ್ಚಾಗುತ್ತದೆ. ವ್ಯಕ್ತಿಯ ಧ್ವನಿಯಲ್ಲಿ ಮಾಧುರ್ಯವಿರುತ್ತದೆ ಮತ್ತು ಅವನ ಆಕರ್ಷಣೆಯೂ ಹೆಚ್ಚಾಗುತ್ತದೆ. ಚಂದ್ರಘಂಟಾವನ್ನು ಜ್ಞಾನದ ದೇವತೆ ಎಂದೂ ಪರಿಗಣಿಸಲಾಗುತ್ತದೆ. ನವರಾತ್ರಿಯ ನಾಲ್ಕನೇ ದಿನದಂದು ಕೂಷ್ಮಾಂಡ. ನವರಾತ್ರಿಯ ನಾಲ್ಕನೇ ದಿನದಂದು ಮಾತೆಯ ಕೂಷ್ಮಾಂಡ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ. ಅವಳು ತನ್ನ ಮೃದುವಾದ ನಗುವಿನಿಂದ ವಿಶ್ವವನ್ನು ಸೃಷ್ಟಿಸಿದಳು, ಆದ್ದರಿಂದ ಅವಳನ್ನು ಕೂಷ್ಮಾಂಡಾ ದೇವಿ ಎಂದು ಕರೆಯಲಾಯಿತು. ಈ ದಿನ ದೇವಿಯನ್ನು ಷೋಡಶೋಪಚಾರದೊಂದಿಗೆ ಪೂಜಿಸಿದ ನಂತರ ಮಲ್ಪುವಾವನ್ನು ಅರ್ಪಿಸಿ ದೇವಿಗೆ ದಾನ ಮಾಡಬೇಕು. ಮಾಲ್ಪುವಾವನ್ನು ಅರ್ಪಿಸುವುದರಿಂದ ವ್ಯಕ್ತಿಯ ತೊಂದರೆಗಳು ನಾಶವಾಗುತ್ತವೆ. ದೇವಿಯ ಕೃಪೆಯಿಂದ ಒಬ್ಬ ವ್ಯಕ್ತಿಯು ಎಲ್ಲಾ ರೀತಿಯ ರೋಗಗಳು, ದುಃಖಗಳು ಮತ್ತು ಕ್ಲೇಶಗಳಿಂದ ಮುಕ್ತಿ ಹೊಂದುತ್ತಾನೆ. ಅವನು ಆಯುಷ್ಯ, ಕೀರ್ತಿ, ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಪಡೆಯುತ್ತಾನೆ. ನವರಾತ್ರಿಯ ಐದನೇ ದಿನದಂದು ಸ್ಕಂದಮಾತಾ. ನವರಾತ್ರಿಯ ಐದನೇ ದಿನದಂದು ಮಾತೆಯ ಸ್ಕಂದಮಾತಾ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ. ಸ್ಕಂದಮಾತೆ ಕುಮಾರ ಅಂದರೆ ಕಾರ್ತಿಕೇಯನ ತಾಯಿಯಾಗಿರುವುದರಿಂದ ಅವಳನ್ನು ಸ್ಕಂದಮಾತೆ ಎಂದು ಕರೆಯಲಾಗುತ್ತದೆ. ಈ ದಿನ ದೇವಿಯನ್ನು ಷೋಡಶೋಪಚಾರದೊಂದಿಗೆ ಪೂಜಿಸಿದ ನಂತರ ದೇವಿಗೆ ಬಾಳೆಹಣ್ಣನ್ನು ಅರ್ಪಿಸಿ ದಾನ ಮಾಡಬೇಕು. ಬಾಳೆಹಣ್ಣನ್ನು ಅರ್ಪಿಸುವುದರಿಂದ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ವಿವೇಚನೆಯು ಸುಧಾರಿಸುತ್ತದೆ. ವ್ಯಕ್ತಿಯ ಕುಟುಂಬದ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ದೇವಿಯ ಕೃಪೆಯಿಂದ ವ್ಯಕ್ತಿಯ ಎಲ್ಲಾ ಇಷ್ಟಾರ್ಥಗಳು ಈಡೇರಿ ಜೀವನದಲ್ಲಿ ಪರಮ ಸುಖ ಶಾಂತಿ ಸಿಗುತ್ತದೆ. ನವರಾತ್ರಿಯ ಆರನೇ ದಿನದಂದು ಕಾತ್ಯಾಯನಿ. ನವರಾತ್ರಿಯ ಆರನೇ ದಿನದಂದು ಮಾತೆಯ ಕಾತ್ಯಾಯನಿ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ. ಮಹರ್ಷಿ ಕಾತ್ಯಾಯನನ ಮಗಳಾಗಿರುವ ಆಕೆಯನ್ನು ಕಾತ್ಯಾಯನಿ ಎಂದು ಕರೆಯುತ್ತಾರೆ. ಈ ದಿನ ದೇವಿಯನ್ನು ಷೋಡಶೋಪಚಾರದಿಂದ ಪೂಜಿಸಿದ ನಂತರ ದೇವಿಗೆ ಜೇನುತುಪ್ಪವನ್ನು, ಜೇನು, ಮಾವು, ಮದ್ ದಾನ ಮಾಡಬೇಕು.
ಜೇನುತುಪ್ಪವನ್ನು ಅರ್ಪಿಸುವುದರಿಂದ ವ್ಯಕ್ತಿಯು ಸುಂದರ ನೋಟವನ್ನು ಪಡೆಯುತ್ತಾನೆ. ವೈದಿಕ ಯುಗದಲ್ಲಿ ಕಾತ್ಯಾಯನಿ ದೇವಿಯು ತನ್ನ ಶಕ್ತಿಯಿಂದ ಋಷಿ ಮುನಿಗಳನ್ನು ಪೀಡಿಸುವ ರಾಕ್ಷಸರನ್ನು ಮತ್ತು ಪಾಪ ಜೀವಿಗಳನ್ನು ನಾಶಮಾಡುವವಳು ಎಂದು ಪರಿಗಣಿಸಲ್ಪಟ್ಟಿದ್ದಳು. ಕಾಲರಾತ್ರಿ ನವರಾತ್ರಿಯ ಏಳನೇ ದಿನ. ನವರಾತ್ರಿಯ ಏಳನೇ ದಿನದಂದು ಮಾತೆಯ ಕಾಳರಾತ್ರಿ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ. ಕಾಳರಾತ್ರಿ ದೇವಿಯ ದೇಹದ ಬಣ್ಣವು ದಟ್ಟವಾದ ಕತ್ತಲೆಯಂತೆ ಸಂಪೂರ್ಣವಾಗಿ ಕಪ್ಪು. ಈ ದಿನ ದೇವಿಯನ್ನು ಷೋಡಶೋಪಚಾರದೊಂದಿಗೆ ಪೂಜಿಸಿದ ನಂತರ ದೇವಿಗೆ ಬೆಲ್ಲವನ್ನು ಅರ್ಪಿಸಿ ದಾನ ಮಾಡಬೇಕು. ಬೆಲ್ಲದ ನೈವೇದ್ಯದಿಂದ ವ್ಯಕ್ತಿಯ ಎಲ್ಲಾ ದುಃಖಗಳು ದೂರವಾಗುತ್ತವೆ. ಕಾಳರಾತ್ರಿಯನ್ನು ಪೂಜಿಸುವುದರಿಂದ ಕಾಳರಾತ್ರಿ ದೇವಿಯ ನಾಮಸ್ಮರಣೆಯಿಂದ ಅಗ್ನಿಭಯ, ಭೂತ, ಪಿಶಾಚಿ ಮುಂತಾದ ಶಕ್ತಿಗಳು ಓಡಿಹೋಗುತ್ತವೆ. ಕಾಳರಾತ್ರಿಯು ಅತ್ಯಂತ ಭಯಾನಕವಾಗಿದ್ದರೂ ಅದು ಯಾವಾಗಲೂ ಮಂಗಳಕರ ಫಲಿತಾಂಶಗಳನ್ನು ನೀಡುತ್ತದೆ. ಶುಭಂಕರಿ ಎಂದೂ ಕರೆಯುತ್ತಾರೆ. ಕಾಳರಾತ್ರಿಯು ಶತ್ರುಗಳನ್ನು ಮತ್ತು ದುಷ್ಟರನ್ನು ನಾಶಮಾಡುವ ದೇವತೆ. ನವರಾತ್ರಿಯ ಎಂಟನೆಯ ದಿನ ಮಹಾಗೌರಿ. ನವರಾತ್ರಿಯ ಎಂಟನೇ ದಿನದಂದು ಮಾತೆಯ ಮಹಾಗೌರಿ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ. ಮಹಾಗೌರಿ ಅವಳ ಹೊಳಪು, ಮೃದು ಮತ್ತು ಬಿಳಿ ಮೈಬಣ್ಣದಿಂದಾಗಿ ಅವಳ ಹೆಸರು ಮಹಾಗೌರಿ. ಈ ದಿನ ದೇವಿಯನ್ನು ಷೋಡಶೋಪಚಾರದೊಂದಿಗೆ ಪೂಜಿಸಿದ ನಂತರ ದೇವಿಗೆ ಶ್ರೀಫಲವನ್ನು, ತೆಂಗಿನಕಾಯಿ ದಾನ ಮಾಡಬೇಕು. ಕ್ವೀನ್ಸ್ ತೆಂಗಿನಕಾಯಿ ನೈವೇದ್ಯದಿಂದ ವ್ಯಕ್ತಿಯ ತೊಂದರೆಗಳು ದೂರವಾಗುತ್ತವೆ. ಮಹಾಗೌರಿಯನ್ನು ಪೂಜಿಸುವವರಿಗೆ ಮಹಾಗೌರಿ ದೇವಿಯು ತಾಯಿ ಅನ್ನಪೂರ್ಣೆಯಂತಿದ್ದಾಳೆ. ಅವಳು ಸಂಪತ್ತು, ಕೀರ್ತಿ, ಸಂತೋಷ, ಶಾಂತಿಯನ್ನು ಕೊಡುತ್ತಾಳೆ ಮತ್ತು ತೊಂದರೆಗಳಿಂದ ಮುಕ್ತಿಯನ್ನು ನೀಡುತ್ತಾಳೆ. ನವರಾತ್ರಿಯ ಒಂಬತ್ತನೇ ದಿನದಂದು ಸಿದ್ಧಿದಾತ್ರಿ. ನವರಾತ್ರಿಯ ಒಂಬತ್ತನೇ ದಿನದಂದು ಮಾತೆಯ ಸಿದ್ಧಿದಾತ್ರಿ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ. ಮಾತಾ ಸಿದ್ಧಿದಾತ್ರಿಯನ್ನು ಎಲ್ಲಾ ರೀತಿಯ ಸಾಧನೆಗಳನ್ನು ಒದಗಿಸುವವರು ಎಂದು ಪರಿಗಣಿಸಲಾಗಿದೆ. ಸಿದ್ಧಿದಾತ್ರಿಯನ್ನು ಎಲ್ಲಾ ಸಾಧನೆಗಳ ಒಡತಿ ಎಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ದೇವಿಯನ್ನು ಷೋಡಶೋಪಚಾರದಿಂದ ಪೂಜಿಸಿ ಮತ್ತು ಅಕ್ಕಿಯ ಲಾವವನ್ನು ದೇವಿಗೆ ಅರ್ಪಿಸುವುದರಿಂದ ವ್ಯಕ್ತಿಯು ಇಹಲೋಕ ಮತ್ತು ಪರಲೋಕದಲ್ಲಿ ಸುಖವನ್ನು ಪಡೆಯುತ್ತಾನೆ. ಸಿದ್ಧಿದಾತ್ರಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯ ಎಲ್ಲಾ ಇಷ್ಟಾರ್ಥಗಳು ಈಡೇರುತ್ತವೆ ಮತ್ತು ಅವನು ರಿದ್ಧಿ ಮತ್ತು ಸಿದ್ಧಿಯನ್ನು ಪಡೆಯುತ್ತಾನೆ. ಪೂಜಿಸುವುದರಿಂದ ಕೀರ್ತಿ, ಅಧಿಕಾರ, ಸಂಪತ್ತು ಗಳಿಸಲು ಇರುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಒಬ್ಬ ವ್ಯಕ್ತಿಯು ಕೀರ್ತಿ, ಅಧಿಕಾರ ಮತ್ತು ಸಂಪತ್ತನ್ನು ಪಡೆದ ನಂತರ, ಅವನು ತನ್ನ ತಾಯಿಯ ಕೃಪೆಯಿಂದ ಧರ್ಮ, ಸಂಪತ್ತು, ಕೆಲಸ ಮತ್ತು ಮೋಕ್ಷವನ್ನು ಸ್ವಯಂಚಾಲಿತವಾಗಿ ಪಡೆಯುತ್ತಾನೆ. ಜೈ ಶ್ರೀ ಮಾ ದುರ್ಗೆ.